ಯಾಕೆ ಕೊಲೆ ಮಾಡಿದ್ರು ಹಂಗಾರೆ ಮೈಸೂರಲ್ಲಿ? ಯಾಕೆ ಕೊಲೆ ಮಾಡಿದ್ರು? ನಿಮ್ಮ ಸದಸ್ಯರು ಇಲ್ಲೇ ಕೂತಿದ್ದಾರೆ. ಮಚ್ಚಲ್ಲಿ ಹೊಡೆದ್ರು. ಒಂದ್ ಇನ್ನೊಂದು ಸರ್ ಸಣ್ಣ ಒಂದು ಎಂ ಎಂ ಹೋಗಿದ್ರು ಅವ್ರು ಉಳಿತಾ ಇರಲಿಲ್ಲ. ಹೊಡೆದವ್ರು ಯಾರು? ಕೆ ಎಫ್ ಡಿ ಅವರು. ಸ್ಪೀಕರ್ ಅವ್ರಿಗೆ ನಾನು ಗೌರವ ಕೊಡ್ತೀನಿ. ಸ್ಪೀಕರ್ ಅವ್ರಿಗೆ ಮೊನ್ನೆ ನಾನು ಗೌರವ ಕೊಡ್ತೀನಿ. ಸ್ಪೀಕರ್ ಅವ್ರಿಗೆ ಗೌರವ ಕೊಡ್ತೀನಿ. ಮೊನ್ನೆ ರಾಮನಗರದ ಇನ್ಸಿಡೆಂಟ್ ಆದಾಗೂ ಕೂಡ ಅವ್ರು ಏನ್ ಮಾತಾಡಿದ್ದಾರೆ ಅಂತ ನನ್ಗೆ ಗೊತ್ತಿದೆ. ಈ ತರದ ದೇಶದ್ರೋಹ ಮಾಡ್ತಕ್ಕಂಥ ಕೆ ಎಫ್ ಡಿ ಇರ್ಬೋದು, ಪಿ ಎಫ್ ಐ ಇರ್ಬೋದು, ಮಾಡಬಾರ್ದು, ಬಂಧಿಸಿ ಅಂತ ಹೇಳಿದ್ದಾರೆ ನಮ್ಮ ಮುಂದೆನೆ ಆ ಒಂದು ಸಭೆಯಲ್ಲಿ. ನಾವು ನೀವು ತಿಳ್ಕೊಂಡಿರ್ಬೋದು, ಬಹಳ ಜನ ಏನ್ ತಿಳ್ಕೊಂಡಿದ್ದಾರೆ, ಅವ್ರು ನಮಗೆ ಓಟ್ ಹಾಕ್ತಾರೆ, ನಮಗೆ ಗೆಲ್ಸ್ತಾರೆ. ಯತ್ನಾಳ್ ಹೇಳಿದ್ರು ಜೆ ಡಿ ಎಸ್ಗೆ ಆಗ್ತಾ ಇದ್ರು ಬಿಟ್ಬಿಡು ಅಂತ. ನೀವು ತಿಳ್ಕೊಂಡಿದ್ದೀರಾ? ಯಾಕೆ ಕೊಲೆ ಮಾಡಿದ್ರು ಹಂಗಾರೆ ಮೈಸೂರಲ್ಲಿ? ಯಾಕೆ ಕೊಲೆ ಮಾಡಿದ್ರು? ನಿಮ್ಮ ಸದಸ್ಯರು ಇಲ್ಲೇ ಕೂತಿದ್ದಾರೆ. ಮಚ್ಚಲ್ಲಿ ಹೊಡೆದ್ರು. ಒಂದ್ ಇನ್ನೊಂದು ಸರ್ ಸಣ್ಣ ಒಂದು ಎಂ ಎಂ ಹೋಗಿದ್ರು ಅವ್ರು ಉಳಿತಾ ಇರಲಿಲ್ಲ. ಹೊಡೆದವ್ರು ಯಾರು? ಕೆ ಎಫ್ ಡಿ ಅವರು. ಅವ್ರು ಎಲ್ಲಿವರೆಗೂ ಸ್ವಂತ ಬಲದ ಮೇಲೆ ಗೆಲ್ಲಕ್ಕಾಗಲ್ಲ ಅಲ್ಲಿವರೆಗೂ ನಿಮ್ಮನ್ನ ಇಟ್ಕೊಂಡಿರ್ತಾರಷ್ಟೇ. ಅವ್ರು ಫುಲ್ ಆದ ತಕ್ಷಣ ನಿಮ್ಮನ್ನ ಅವ್ರಿಗೆ ಮಾದಲ್ಲ, ಅದೇ ಸ್ಥಿತಿನೇ ಕಾಂಗ್ರೆಸ್ ಅವ್ರಿಗಾಗೋದು, ಅದೇ ಸ್ಥಿತಿ ಕಾಂಗ್ರೆಸ್ಗೆ ಆಗ್ತೈತೆ. ಎಚ್ಚರಿಕೆ ಇರಿ. ಅತಿಯಾದಂತ ವ್ಯಾಮೋಹ ಬೇಡ, ಅತಿಯಾದಂತ ವ್ಯಾಮೋಹ ಮಾಡ. ನೀವ್ ಹೆಂಗ್ ಖಂಡನೆ ಮಾಡ್ತೀರಿ ಹಂಗೆ ಇವರು ಹುಸೇನ್, ನಾಸೀರ್ ಹುಸೇನ್ ಮಾಡಿದ್ರೆ ಇವತ್ತು ಪ್ರಶ್ನೆನೇ ಇರ್ತಾ ಇಲ್ಲ. ಅವ್ರು ಮಾಡ್ಲೇ ಇಲ್ಲ, ಅವರು ಇನ್ನೂವರೆಗೂ ಮಾಡ್ಲಿಲ್ಲ. ಇನ್ನೂ ಮಾಧ್ಯಮದ ಮೇಲೆ ರೋಪ ಹಾಕ್ತಾನೆ ಇದ್ದಾರೆ. ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ ಪರಮೇಶ್ವರ್ ಅವರೇ. ನಿಮ್ ದೇಶಭಕ್ತಿ ಬಗ್ಗೆ ನಾವ್ಯಾರು ಪ್ರಶ್ನೆ ಮಾಡೋದೇ ಇಲ್ಲ, ನೀವು ಮಾಡೋದೇ ಇಲ್ಲ, ಯಾವತ್ತೂ ಮಾಡೋದೇ ಇಲ್ಲ. ಆದ್ರೆ ಆ ಮನುಷ್ಯ ಇಷ್ಟೆಲ್ಲ ಘಟನೆ ಆದ್ಮೇಲೆ ಕಾಂಗ್ರೆಸ್ ಪಾರ್ಟಿ ಅವನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ ಅವ್ರ ಮೇಲೆ ಸಸ್ಪೆಂಡ್? ಕ್ರಮ ತೆಗೆದುಕೊಳ್ಬೇಕಾಯ್ತಲ್ಲ. ಇಂಥ ವ್ಯಕ್ತಿಗಳು ರಾಜ್ಯಸಭಾಗ ಹೋದ್ರೆ ರಾಜ್ಯಸಭಾ ಗತಿ ಏನಾಗ್ತೈತೆ ಇಂಥವ್ರು? ಇಂಥವ್ರನ್ನ ಹೆಂಗ್ ಕರ್ಕ ನಾನು ಹೇಳ್ದೆ ರಿಯಾಕ್ಷನ್ ಮಾಡ್ಬೇಕಾಯ್ತು ಅವನು, ಇಮಿಡಿಯೇಟ್ ಇಮಿಡಿಯೇಟ್ ಮಾಡ್ಬೇಕಾಯ್ತು. ಯಾಕೆ ಮಾಡ್ಲಿಲ್ಲ? ನೀವು ಮಾಡ್ಲಿಲ್ಲ ಅಧ್ಯಕ್ಷರೇ ರಿಯಾಕ್ಷನ್ ಆದಾಗ?
ಗೃಹಮಂತ್ರಿಗಳು ಸ್ಪಷ್ಟ ಮಾಡಿ, ನಿಮ್ಗೆ F S I L report ಬರೋ ತನಕ ಯಾರನ್ನು ವಿಚಾರಣೆ ತಗೊಳಲ್ವಾ ನೀವು? ನೀವೇನ್ ಹೇಳ್ತಿದ್ದೀರಿ? ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ ವೆಯ್ಟ್ ಮಾಡ್ತೀವಿ ಅಂತ.
ಅಮರ
ಸಿ ಸಿ ಕ್ಯಾಮ್ರಾದಲ್ಲಿ ಹತ್ತಾರು ಜನ ಘೋಷಣೆ ಕೂಗಿದ್ರು ವಿಚಾರಣೆಗೂ ತಗೊಳಕ್ ತಯಾರಿಲ್ಲ ನೀವು ಅಂತಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೊಂದು ತಿಂಗಳು ಬಿಟ್ಟು ಬರುತ್ತೆ ಅಥವಾ ಒಂದು ವಾರ ಬಿಟ್ಟು ಬರುತ್ತೆ. ಅಲ್ಲಿ ತನಕ ಅವ್ರು ರಾಜಾರೋಷ ಓಡಾಡ್ಕೊಂಡಿರೋದಾ? ನೀವು ಯಾರನ್ನು ಇಲ್ಲಿಯ ತನಕ ವಿಚಾರಣೆಗೆ ತಗೊಳ್ಳಿಕ್ ತಯಾರಿಲ್ಲ ಅಂದ್ರೆ ನಿಮ್ ಉದ್ದೇಶ ಏನು? ನಿಮ್ ದೇಶಭಕ್ತಿ ಬಗ್ಗೆ, ನಿಮ್ ಖಡಕ್ಕಿನ ಬಗ್ಗೆ ನಮಗೆ ಪ್ರಶ್ನೆ ಇಲ್ಲ. ವಿಚಾರಣೆಗೆ ಒಬ್ಬರನ್ನು ತಗೊಳ್ಳಿಕ್ ತಯಾರಿಲ್ಲ ಅಂದ್ರೆ ಏನಾಗ ಅರ್ಥ ಏನು?
ಅವ್ರು ಕ್ಲಾರಿಫಿಕೇಶನ್ ಕೇಳುವಾಗ ನೀವ್ಯಾಕೆ ಮಾತಾಡಿದ್ರೆ?
ಹೆಂಗೆ ವಿಚಾರಣೆ? ಎಫ್ ಎಸ್ ಎಲ್ ರಿಪೋರ್ಟ್ ಯಾವಾಗ ಬರುತ್ತೆ?
ಕ್ಲಾರಿಫಿಕೇಶನ್ ಕೇಳ್ತಿದ್ದಾರೆ ಅಲ್ಲಿ. ಆಯ್ತು, ಕೇಳ್ತಾರೆ ಅಲ್ಲಿ.
ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ ನಾವು ಆರಾಮಾಗಿರ್ಬೇಕಾ?
ನಾಳೆ ಪಾಕಿಸ್ತಾನಕ್ಕೆ ಹೋಗ್ತಾನ ಅವನು.
ನೀವು ವಿಚಾರಣೆಗೆ ಒಳಪಡಿಸಕ್ಕೂ ಯಾರನ್ನೂ ತಯಾರಿಲ್ಲ, ಒಬ್ಬರನ್ನು ಇಟ್ಕೊಂಡ್ ಬರಕ್ ತಯಾರಿಲ್ಲ ಅಂತಂದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟು ವೀಕ್ ಆಗಿದ್ಯಾ?
ಆಯ್ತು, ನೆಕ್ಸ್ಟ್. ಆಯ್ತು, ನೆಕ್ಸ್ಟ್ ಪ್ರತಿಪಕ್ಷ ನಾಯಕ.
ಅಥವಾ ಆ ಡಿಪಾರ್ಟ್ಮೆಂಟ್ ಅನ್ನು ಇನ್ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರಾ?
ಆಯ್ತು, ಪ್ರತಿಪಕ್ಷ ನಾಯಕರು ಎಷ್ಟೊತ್ತಿದ್ದು
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಇದರಲ್ಲಿ ಪೂರ್ತಿ ಡೌಟ್ ಕಾಣ್ತಾ ಇರುವಂಥದ್ದು, ಇಷ್ಟೆಲ್ಲ ಘಟನೆ ಆಗಿ ನಿನ್ನೆ ಪೂರ್ತಿ ಮಾಧ್ಯಮ ಬೇರೆ ಏನು ಬಿತ್ತರ ಆಗಿರೋದು ನಾನು ನೋಡಿಲ್ಲ, ಇದೇ ಬಿತ್ತರ ಆಗಿದೆ.
ಕ್ಲಾರಿಫಿಕೇಶನ್ ಕೇಳಿ ಸಜೆಷನ್ಸ್ ಕೊಡಿ.
ಇವತ್ತು ಇದನ್ನೇ ಎಲ್ಲ ಮಾಧ್ಯಮ ಪತ್ರಿಕೆಯನ್ನು ಬಿತ್ತರ ಮಾಡಿದ್ದಾರೆ. ಇಷ್ಟಿದ್ರೂ ಕೂಡ ಸರ್ಕಾರಕ್ಕೆ ಏನಪ್ಪ ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ನಮ್ಗೆ ಒಂದು ಆತ್ಮಗೌರವ ಇದೆ ನಮಗೆ ಸರ್ಕಾರಕ್ಕೆ. ನಾವೊಂದು ಸಭೆ ಮಾಡಬೇಕಾಯ್ತು, ಕೂಡಲೇ ಒಂದು ಸಭೆ ಕರೆದು ಒಂದು ಹತ್ತು ಹದಿನೈದು ಜನ ಕ್ಯಾಬಿನೆಟ್ ಮಂತ್ರಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಾದ್ರೂ ಮಾಡಿದ್ರು ಇದಕ್ಕೊಂದು ಗೌರವ ಇರ್ತಾ ಇತ್ತು.